ರೌಂಡ್ ರಾಬಿನ್ ವ್ಯವಸ್ಥೆ ರದ್ದುಪಡಿಸಲು ಆಗ್ರಹ ಕೇಳಿ ಬರ್ತಾ ಇದೆ. ಈ ಆಸ್ತಿ ತಂತ್ರಾಂಶ ರದ್ದು ಮಾಡುವಂತೆ ಮನವಿ ಮಾಡಲಾಗಿದೆ. ಜಿಬಿಎ ವ್ಯಾಪ್ತಿಯಲ್ಲಿ ರದ್ದು ಮಾಡುವಂತೆ ಈಗ ಆಗ್ರಹಿಸ್ತಾ ಇದೆ. ಪಾಲಿಕೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪತ್ರ ಕೂಡ ಹೋಗಿದೆ. ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಿಂದ ಈ ಒಂದು ಪತ್ರ ಬರೆಯಲಾಗಿದೆ. ಜಿಬಿಎ ಮುಖ್ಯಸ್ಥ ಮಹೇಶ್ವರ ರಾವ್ಗೆ ಪತ್ರ ಮೂಲಕ ಮನವಿಯನ್ನು ಮಾಡಲಾಗಿದೆ. ಈ ಖಾತಾ ಕೋರಿ ಪಾಲಿಕೆ ವ್ಯಾಪ್ತಿಯಲ್ಲಿನ ಸಹ ಕಂದಾಯ ಅಧಿಕಾರಿಗಳು ಈ ರೀತಿಯಾಗಿ ಮನವಿಯನ್ನು ಮಾಡಿರುವಂಥದ್ದು. ಈ ರೀತಿಯ ಮನವಿ ಮತ್ತು ಆಗ್ರಹ ಕೇಳಿ ಬರ್ತಾ ಇದೆ. ಅಂದರೆ ಈ ರೌಂಡ್ ರಾಬಿನ್ ವ್ಯವಸ್ಥೆ ಇದೆಯಲ್ಲ, ಅದನ್ನು ರದ್ದು ಮಾಡಬೇಕು ಅನ್ನುವಂಥ ಆಗ್ರಹ ಮತ್ತು ಮನವಿ. ಅಂದರೆ ಈ ಆಸ್ತಿ ತಂತ್ರಾಂಶವನ್ನು ರದ್ದು ಮಾಡಬೇಕು ಅಂತೇಳಿ ಮನವಿ ಮುಖಾಂತರ ಪತ್ರವನ್ನು ಬರೆಯಲಾಗಿದೆ. ಜಿ ಬಿ ವ್ಯಾಪ್ತಿಯಲ್ಲಿ ಅದನ್ನು ರದ್ದು ಮಾಡಬೇಕು ಅನ್ನುವಂಥದ್ದು. ಸೊ ಪಾಲಿಕೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪತ್ರ ಹೋಗಿದೆ. ಜಿ ಬಿ ಎ ಮುಖ್ಯಸ್ಥರಾಗಿರುವಂಥ ಮಹೇಶ್ವರ ರಾವ್ ಅವರಿಗೆ ಪತ್ರದ ಮೂಲಕ ಈ ರೀತಿಯಾಗಿ ಮನವಿಯನ್ನು ಮಾಡಲಾಗಿದೆ. ಈ ಖಾತಾ ಕೋರಿ ಪಾಲಿಕೆ ವ್ಯಾಪ್ತಿಯಲ್ಲಿನ ಸಹ ಕಂದಾಯ ಅಧಿಕಾರಿಗಳು ಪತ್ರವನ್ನು ಬರೆದಿರುವಂಥದ್ದು. ನೋಡಬೇಕು ಈ ಈ ವಿಚಾರವಾಗಿ ಯಾವ ರೀತಿಯ ನಿರ್ಧಾರಕ್ಕೆ ಬರ್ತಾರೆ ಅಂಥೇಳಿ. ಒಂದೊಂದು ಈ ಜಿ ಬಿ ಆದ ನಂತರ ಈ ರೀತಿಯ ಬೆಳವಣಿಗೆಗಳು ಆಗ್ತಾ ಇದೆ. ಈಗ ಮತ್ತೊಂದು ಮನವಿ, ಆಗ್ರಹ ಅನ್ನೋದಕ್ಕಿಂತ ಮನವಿ ಇದು. ಅಂದರೆ ರೌಂಡ್ ರಾಬಿನ್ ವ್ಯವಸ್ಥೆ ಇದೆಯಲ್ಲ, ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂಥೇಳಿ. ಈ ಆಸ್ತಿ ತಂತ್ರಾಂಶ ಇದೆಯಲ್ಲ, ಅದನ್ನು ಜಿ ಬಿ ಎ ವ್ಯಾಪ್ತಿಯಲ್ಲಿ ಏನು ಬರುತ್ತಲ್ಲ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಮನವಿ ಮಾಡಲಾಗಿದೆ. ಜಿ ಬಿ ಎ ವ್ಯಾಪ್ತಿಯಲ್ಲಿ ರದ್ದು ಮಾಡುವಂತೆ ಆಗ್ರಹ ಕೇಳಿ ಬರ್ತಾ ಇದೆ. ಪಾಲಿಕೆ ನೌಕರರ ಕ್ಷಮಾ ಇರು ಕ್ಷೇಮಾಭಿವೃದ್ಧಿ ಸಂಘದಿಂದ ಬರೆದಿರುವಂಥ ಪತ್ರ ಮನವಿ ಇದು. ಸೊ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಹೋಗಿದೆ, ಅಧ್ಯಕ್ಷರು ಬರೆದಿರುವಂಥ ಪತ್ರ. ಅದರಿಂದ ಜಿ ಬಿ ಎ ಕಡೆಯಿಂದ ಯಾವ ರೀತಿಯಾಗಿ ಉತ್ತರ ಬರುತ್ತೆ ಅನ್ನೋದು ಕುತೂಹಲ ಇರುವಂಥದ್ದು. ಈಗ ಜಿ ಬಿ ಎ ಮುಖ್ಯಸ್ಥ ಮಹೇಶ್ವರ ರಾವ್ ಅವರ ಕಡೆಯಿಂದ ಏನು ಉತ್ತರ ಸಿಗುತ್ತೆ ಅನ್ನೋದು. ನೋಡಿ, ಜಿ ಬಿ ಎ ಆದ ನಂತರ ಅಂದರೆ Greater Bengaluru Authority ಅಧಿಕೃತವಾಗಿ ಜಾರಿಗೆ ಬಂದಾದ ನಂತರ ಒಟ್ಟಿನಲ್ಲಿ ಗ್ರೇಟರ್ ಬೆಂಗಳೂರು ಅಂದರೆ ಆ ಹೆಸರು ತಕ್ಕಂತೆ ಬೆಂಗಳೂರು ಮಾಡಬೇಕು. ಆಮೇಲೆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಯಾರೆಲ್ಲ ಬರ್ತಾರೆ, ಖಾತಾ ವಿಚಾರವಾಗಿ ಎಲ್ರಿಗೂ ಕೂಡ ಅನುಕೂಲ ಆಗಬೇಕು ಅಂತೇಳಿ ಸರ್ಕಾರ ಹೇಳ್ತಾ ಇರುವಂಥದ್ದು. ಅದೇ ರೀತಿಯಾಗಿ ನಾವು ಖಾತಾಗಳನ್ನು ಮಾಡ್ತಾ ಇದ್ದೀವಿ ಅಂತೇಳಿ. ಬಟ್ ಈಗ ಜಿ ಬಿ ಎಗೆ ಅಂದರೆ ಜಿ ಬಿ ಎ ಕಮಿಷನರ್ಗೆ ಮನವಿ ಹೋಗಿರುವಂಥದ್ದು, ಈ ರೌಂಡ್ ರಾಬಿನ್ ವ್ಯವಸ್ಥೆ ಇದೆಯಲ್ಲ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅನ್ನುವಂಥ ಆಗ್ರಹ ಕೇಳಿ ಬರ್ತಾ ಇದೆ. ಈ ಆಸ್ತಿ ತಂತ್ರಾಂಶವನ್ನು ನೀವು ಅದನ್ನು ಕ್ಯಾನ್ಸಲ್ ಮಾಡಬೇಕು ಅನ್ನುವಂಥ ಮನವಿ. ಅಂದರೆ ಜಿ ಬಿ ಎ ವ್ಯಾಪ್ತಿಯಲ್ಲಿ ಇರುವಂತಹ ಏನೆಲ್ಲ ಬರುತ್ತೆ, ಆ ಖಾತೆಗಳೇನು ಬರುತ್ತಲ್ಲ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ ಪಾಲಿಕೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪತ್ರ ಹೋಗಿದೆ. ಯಾರಿಗೆ? ಜಿ ಬಿ ಎ ಮುಖ್ಯಸ್ಥರಾಗಿರುವಂಥ ಮಹೇಶ್ವರ್ ರಾವ್ ಅವರಿಗೆ ಪತ್ರದ ಮೂಲಕ ಮನವಿಯನ್ನು ಮಾಡಲಾಗಿದೆ. ಇದರಿಂದ ಆಗುವಂಥ ಅನುಕೂಲ ಅನಾನುಕೂಲ ಅದೆಲ್ಲವನ್ನು ಕೂಡ ಈಗ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಯಾವ ಕಾರಣಕ್ಕಾಗಿ ಅದು ಕ್ಯಾನ್ಸಲ್ ಆಗಬೇಕು ಅನ್ನುವಂಥದ್ದು ಮನವಿ ಅಥವಾ ಆಗ್ರಹ ಏನಿದೆಯಲ್ಲ ಆ ಪತ್ರದಲ್ಲಿ ಸಂಪೂರ್ಣವಾಗಿ ಉಲ್ಲೇಖ ಮಾಡಲಾಗಿದೆ. ಈ ಕಾರಣಕ್ಕಾಗಿ ಈ ಖಾತಾ ಏನಿದೆಯಲ್ಲ ಅದನ್ನು ರದ್ದು ಮಾಡಬೇಕು ಅನ್ನುವಂಥ, ಅಂದರೆ ಈ ಆಸ್ತಿ ತಂತ್ರಾಂಶ ಅದನ್ನು ರದ್ದು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದಾರೆ.